ಎಲ್ರಿಗೂ ನಮಸ್ಕಾರ. ನಮ್ಮ ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ <laughs> ಸುನಿ ಸರ್ದು Ondu Sarala Prema Kathe, ನಮ್ಮ vinay rajkumar ಸರ್ ಅವ್ರದ್ದು. ಆ ತುಂಬಾ ಖುಷಿ ಆಗ್ತಿದೆ ಇವತ್ತು ಇಲ್ಲಿ ಇರೋದಕ್ಕೆ. ಯಾಕೆಂತಂದ್ರೆ ಈ ಸಿನಿಮಾನು ನನಗೆ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ನನ್ನ ಮಗಳು for the first time on screen ಕಾಣಿಸ್ಕೊಂಡಿದ್ದಾಳೆ. ಆ, ಯಾಕೆಂತಂದ್ರೆ Suni sir is always special in our life. So ನಮ್ಮ ಇಡೀ ಫ್ಯಾಮಿಲಿಗೆ ತುಂಬಾ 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 ಸ್ಪೆಷಲ್ ಆಗಿರೋಂಥ ಸಿನಿಮಾ. ಅಪ್ಪಾಜಿ ಡಾಕ್ಟರ್ ರಾಜ್ಕುಮಾರ್ ಅವರ ಮೊಮ್ಮಗ, ನಮ್ಮ ಕರ್ನಾಟಕದ ಹೆಮ್ಮೆ vinay rajkumar ಸರ್ ಅವ್ರ ಸಿನಿಮಾ. ಸೊ ಹಾಗಾಗಿ ತುಂಬಾನೇ ಖುಷಿ ಆಯ್ತು ಇವತ್ತು. Experience is very special in my life. ಅದ್ರ ಜೊತೆಗೆ ಕಥೆ ತುಂಬಾ ಚೆನ್ನಾಗಿದೆ. ಆಸ್ ಯೂಶುವಲ್ ಸುನಿ ಸರ್ದು ತುಂಬಾ ಟ್ವಿಸ್ಟ್ಗಳಿರುತ್ತೆ, ಜೊತೆಗೆ ತುಂಬಾ ಲೈಟ್ ಹಾರ್ಟೆಡ್ ಅಂಡ್ ಒಂದು ಸ್ಟೋರಿ ಇದೆ, ಒಂದು ಮೆಸೇಜ್ ಇದೆ. ಎಲ್ಲ ಆಸ್ ಯೂಶುವಲ್ ಸುನಿ ಸರ್ ಕೊಡೋ ಸಿನಿಮಾಗಳೆಲ್ಲ ಫ್ಯಾಮಿಲಿಗಿರ್ಬೋದು, ಕಾಲೇಜ್ ಸ್ಟೂಡೆಂಟ್ಸ್ಗಿರ್ಬೋದು, ಎಲ್ಲ ಥರ ಆಡಿಯನ್ಸ್, ಟಾರ್ಗೆಟ್ ಆಡಿಯನ್ಸ್ ಇರ್ತಾರೆ ಸುನಿ ಸರ್ಗೆ. ಮಾಸು ಕ್ಲಾಸು ಎರಡು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿರೋಂಥ ಸಿನಿಮಾ. ಈ ಸಿನಿಮಾಗೆ ಒಳ್ಳೇದಾಗ್ಲಿ, ಮಾಡಿರೋ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ಪ್ರೊಡ್ಯೂಸರ್ಗೆ, ಪ್ರೊಡ್ಯೂಸರ್ ಸರ್ಗೆ, ನಮ್ಮ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಅಂತ ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. All the very best and congratulations. Thank you.